ಈಗ 6 ಜನಕ್ಕೆ ಅರೆಸ್ಟ್ ಮಾಡಿದ್ದೀರಾ, 4 ಜನ ಬಂದಿದ್ರು ಅಂತ ನೀವೇ ಹೇಳ್ತೀರಾ, ಇಬ್ರಿಗೆ ಪಾಸು ಪ್ರತಾಪ್ ಸಿಂಹ ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಪಾಸ್ ಕೊಟ್ಟವ್ರಿಗೆ ಏನ್ ಮಾಡಿದ್ರಿ ನೀವು? ವಿಚಾರಣೆ ಕರೆದ್ರ? ಸ್ಟೇಟ್ಮೆಂಟ್ ತಗೊಂಡ್ರ? ಮಾಧ್ಯಮದ ಮುಂದೆ ಅವ್ರು ಏನಾದ್ರು ಸ್ಟೇಟ್ಮೆಂಟ್ ಕೊಟ್ರ? ಸಂಸದ್ನಲ್ಲಿ ಕೊಟ್ರ? ಎಲ್ಲಿದ್ದಾರೆ ಪ್ರತಾಪ್ ಸಿಂಹ ಅವರು? ಮತ್ತೆ
ಉಮೇಶ್ ಜಾಧವ್ ಅವ್ರು,
ಇನ್ನ ಇಬ್ರಿಗೆ ಪಾಸ್ ಕೊಟ್ಟವ್ರು ಯಾರು? 4 ಜನ ಒಳಗ್ ಬಂದ್ರಲ್ಲ, ಇನ್ನ ಇಬ್ರಿಗೂ ಪಾಸ್ ಕೊಟ್ಟಿರೋದು ಕೆಲವು ಜನ ಹೇಳ್ತಾರೆ ಮತ್ತೊಬ್ಬ BJP ಸಂಸದರೇ ಪಾಸ್ ಕೊಟ್ಟಿದ್ದು ಅಂತ. ಅದು ಬಹಿರಂಗ ಮಾಡ್ಲಿ. ಇದು ಯಾಕೆ ಹೋಮ್ ಮಿನಿಸ್ಟರ್ ಅವ್ರು ಇರ್ಬೋದು ಬಂದು ಸಂಸದನಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ? ಯಾವಾಗ್ಲೂ ಕೂಡ ಸೋಮೋಟೋ ಕೊಡ್ತಾ ಇದ್ರು, ಇವಾಗ ಯಾಕೆ ಆಗ್ತಾ ಇಲ್ಲ? ಯಾವುದೇ ಗಂಭೀರ ವಿಚಾರ ಇದ್ರೆ ಪ್ರಧಾನಮಂತ್ರಿ ಇರ್ಬೋದು, ಹೋಮ್ ಮಿನಿಸ್ಟರ್ ಅವ್ರು ಇರ್ಬೋದು, ಸೋಮೋಟೋ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರು. ಇವತ್ತು ಯಾಕೆ ಕೊಡ್ತಾ ಇಲ್ಲ ಅಂತ ಅಷ್ಟೇ ನಮ್ಮ ಪ್ರಶ್ನೆ. ಅದು ಕೇಳತ್ತಪ್ಪ. ಎಲ್ಲಿ ಇನ್ನ ಇಬ್ರಿಗೆ ಪಾಸ್ ಕೊಟ್ಟವ್ರು ಯಾರು? ಅದನ್ನು ಬಹಿರಂಗ ಆಗ್ಬೇಕಲ್ಲ.
MP ಅವರು ಉಮೇಶ್ ಜಾಧವ್ ಅವ್ರು ಹೇಳ್ತಾರೆ ಸರ್, ಅಲ್ಲ ಅವ್ರನ್ನ ಪ್ರತಾಪ್ ಸಿಂಹ ಅವ್ರನ್ನ ವಿಚಾರಣೆ ಕರೆಯೋದ ಅವಶ್ಯಕತೆ ಇಲ್ಲ ಅಂತ.
ನಿಮ್ಮ MP ಅವ್ರಿಗೆ ಬುದ್ಧಿ ಇಲ್ಲ ರೀ, ನಿಮ್ಮ MP ಅವ್ರಿಗೆ ಬುದ್ಧಿ ಇಲ್ಲ. ಅದಕ್ಕೆ ಹೇಳ್ತಾ ಇರೋದಲ್ಲ, ಸೆಕ್ಯೂರಿಟಿ ಬ್ರೀಚ್ ಆಗಿರೋದು. ಪ್ರಧಾನಮಂತ್ರಿಯವರೇ, ನಿಮ್ಮ ಪ್ರಧಾನಮಂತ್ರಿಯವರೇ ಹೇಳಿರೋದು ಇದು ಬಹಳ ಗಂಭೀರವಾದಂತ ವಿಷಯ. ಪ್ರಧಾನಮಂತ್ರಿಯವರು ಗಂಭೀರವಾದಂತ ವಿಷಯ ಅಂದಿದ್ದಕ್ಕೆ ಅವ್ರಿಗೆ ವಿಚಾರಣೆ ಕರೆಸ್ಬೇಡ ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳೋರು ಇವ್ರು ಯಾರ್ರಿ? ಇವ್ರಿಗೇನಾದ್ರೂ ಸ್ವಲ್ಪ ಜವಾಬ್ದಾರಿ ಇದೆಯಾ? When Prime Minister is saying it serious security breach, Home Minister is saying it serious security breach, 141 ಜನ ಸಸ್ಪೆಂಡ್ ಆಗಿದ್ದಾರೆ, ಅವ್ರಿಗೆ ಪ್ರಶ್ನೆ ಮಾಡೋದು ಅಗತ್ಯ ಇಲ್ಲ ಅಂತ ಹೇಳೋಕೆ ಇವ್ರು ಯಾರು? ಇವರು ಉತ್ತರ ಕೊಡ್ಬೇಕಲ್ಲ. ಇವರೇ ಪಾಸ್ ಕೊಟ್ಟಿದ್ರೆ ಏನ್ ಮಾಡ್ತೀರಾ ಇನ್ನ ಇಬ್ರಿಗೆ?
ಸರ್, ಈಗ ರಾಜ್ಯದಲ್ಲಿ ಈಗಾಗಲೇ JDS ಮತ್ತು BJP ಮೈತ್ರಿ ಆಗಿದೆ. ಈಗ ಆರಂಭದಲ್ಲಿ ಬಿರುಕು ಸ್ಟಾರ್ಟ್ ಆಗಿದೆ.
ನೋಡಿ, ಎರಡು ಮನೆನೂ ಬೆಂಕಿ ಹತ್ತಿವೆ. BJPನಲ್ಲಿ ಈಗಾಗಲೇ ನಾವು ಬೆಳಗಾವಿನಲ್ಲಿ ನೋಡಿದ್ವಿ, ಮನೆ ಒಂದು 3 ಬಾಗಿಲಿದೆ. ಒಂದು ಬಾಗಿಲು ಯತ್ನಾಳ್ ಕಾಯ್ತಾ ಇದ್ದಾರೆ, ಇನ್ನೊಂದು ಯತ್ನಾಳ್ ಆ್ಯಂಡ್ ಕಂಪನಿ ಕಾಯ್ತಾ ಇದ್ದಾರೆ, ಇನ್ನೊಂದು ಬಾಗಿಲು ಅಶೋಕ ಆ್ಯಂಡ್ ಕಂಪನಿ ಕಾಯ್ತಾ ಇದ್ದಾರೆ, ಇನ್ನೂ ಒಂದು ಬಾಗಿಲು ವಿಜಯೇಂದ್ರ ಆ್ಯಂಡ್ ಕಂಪನಿ ಕಾಯ್ತಾ ಇದ್ದಾರೆ. ಎಲ್ಲಿದೆ ಸಮನ್ವಯ ಅದರಲ್ಲಿ? ಬರಗಾಲ ಡಿಸ್ಕಸ್ ಮಾಡ್ರಿ ಅಪ್ಪ ಅಂದರೆ ಪೃಥ್ವಿ ಸಿಂಗ್ ಡಿಸ್ಕಸ್ ಮಾಡ್ತಾರೆ. ಬರಗಾಲ ಡಿಸ್ಕಸ್ ಮಾಡ್ರಪ್ಪ, ನಮ್ಗೆ ಸಲಹೆ ಕೊಡ್ರಿ ಅಂತ ಹೇಳಿದ್ರೆ ಯಾವುದೋ ತೆಲಂಗಾಣ ಚುನಾವಣೆಯನ್ನು ಡಿಸ್ಕಸ್ ಮಾಡ್ತಾರೆ. ಇದು ಅವ್ರ ಗಾಂಭೀರ್ಯತೆ. ಒಬ್ರು ವಾಕೌಟ್ ಅಂತಾರೆ, ಇನ್ನೊಬ್ರು ಸದನದಲ್ಲಿ ಏನೋ ಬಾವಿಗೆ ಬೀಳಬೇಕು ಅಂತಾರೆ, ಇನ್ನೊಬ್ರು ನಾನು ವಿರೋಧ ಪಕ್ಷದ ನಾಯಕ ಅಂತ ಅಂತಾರೆ, ಇನ್ನೊಬ್ರು ಅಸಲಿ ವಿರೋಧ ಪಕ್ಷದ ನಾಯಕರು ನಾನು ಅಂತಾರೆ, ಒಬ್ರು ನಾನು BJP ರಾಜ್ಯಾಧ್ಯಕ್ಷ ಅಂತಾರೆ, ಇದು ಒಪ್ಪಲ್ಲ ಅಂತ ಇನ್ನೊಬ್ರು ಅಂತಾರೆ.
ಬಾವಿ.
ಸೊ ಮೂರಲ್ಲ 100 ಬಾಗಿಲಾಗಿದೆ ಅವರು.
ಸರ್, ಈಗ ಇದು DCM CM ಅವರು ಡೆಲ್ಲಿ ಟೂರ್ ಹೋಗಿದ್ದಾರೆ. ಇವತ್ತೇನಾದರೂ ನಿಗಮ ಮಂಡಳಿ ಅದೇ ಮೀಟಿಂಗ್, ಅಲ್ಲ, ಈ ಪಾರ್ಟಿ ಹೈಕಮಾಂಡ್ಗೂ ಮೀಟ್ ಆಗ್ತಾರೆ ಅಂತೇಳಿ ಈ ಇದ್ರ ಬಗ್ಗೆ, ನಿಗಮ ಮಂಡಳಿ ಬಗ್ಗೆ.
ಟೂರ್ ಹೋಗಿಲ್ಲ ಸರ್, ಪ್ರಧಾನಮಂತ್ರಿ ಭೇಟಿಯಾಗಿದ್ದಾರೆ ನೋಡಿ. ಡೆಲ್ಲಿನಲ್ಲಿದ್ದಾರೆ. ಮೊದಲನೇ ಆದ್ಯತೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗಿ ನಮ್ಮ ಏನು ಈ ಭೀಕರ ಬರ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡೋದು. ಅದು ನಿನ್ನೆ ಕಾಲಾವಕಾಶ ಕೊಟ್ಟಿದ್ದಾರೆ. ನಮ್ಮ ವಾದವನ್ನು ನಾವು ಮಂಡಿಸಿದ್ದೀವಿ ಪ್ರಧಾನಮಂತ್ರಿಗೆ. 18,000 19,000 ಕೋಟಿ ರೂಪಾಯಿ ನಮಗೇನು ಕೇಂದ್ರ ಸರ್ಕಾರದಿಂದ ಬರಬೇಕು, ಅದು ನ್ಯಾಯಯುತವಾಗಿ ಸ್ವಲ್ಪ ದಯವಿಟ್ಟು ದೊಡ್ಡ ಮನ್ಸು ಮಾಡಿ ಕೊಡಿ ಅಂತ. ನೋಡೋಣ ಏನಾಗುತ್ತೆ.
ಈ ಬೋರ್ಡ್ ಅಪಾಯಿಂಟ್ಮೆಂಟ್
ಅದ್ರ ಹೊರತುಪಡಿಸಿ ಇವಾಗ India ಅಲಯನ್ಸ್ ಮೀಟಿಂಗ್ ಹೋಯಿತು. ಮತ್ತು ಯಾವಾಗಲೂ ಕೂಡ AICC ಅಧ್ಯಕ್ಷರಿಗೆ ಭೇಟಿಯಾಗುವ ಒಂದು ಟ್ರೆಡಿಷನ್ ಇದೆ, ಅದು ಮಾಡ್ಕೊಂಡು ಬರ್ತಾರೆ ಅಷ್ಟೆ.
ಅಲ್ಲಿ ಬೋರ್ಡ್ದು ಏನಾದರೂ ಕನ್ಫರ್ಮ್ ಆಗ
ಏನೇ ಅದು ಅವ್ರವ್ರ ದೊಡ್ಡವ್ರು ಚರ್ಚೆ ಮಾಡ್ಕೊಂಡು ಬರ್ತಾರೆ.
ಎ ಸರ್, AICC ಅಧ್ಯಕ್ಷರು ಕಂಟೆಸ್ಟ್ ಮಾಡ್ತಾರಾ ಸರ್ ಕಲಬುರ್ಗಿ?
ಆಗಂಗಿದ್ರೆ ಆಗುತ್ತೆ ಅಲ್ಲೇ ತೀರ್ಮಾನ ಆಗುತ್ತೆ. ಅವ್ರಿಗೆ ಕೇಳಬೇಕು ನೀವು.
ಅಲ್ಲ.